ಜನರ ಸಮಸ್ಯೆ ಮತ್ತು ರೈತರ ಸಮಸ್ಯೆ, ಮುಖ್ಯವಾಗಿ ದಲಿತರಿಗೆ ಭೂಮಿಯ ಸಮಸ್ಯೆ ಬಗ್ಗೆ ನಾವು ಇಲ್ಲಿ ಹೋರಾಟ ಮಾಡ್ತಿದ್ದೇವೆ. ಈ ಹೋರಾಟ ಸಾರ್ವಜನಿಕವಾಗಿ ಎಲ್ಲರಿಗೂ ಗೊತ್ತಾಗಿದೆ ಮತ್ತು ಸಾರ್ವಜನಿಕವಾಗಿ ಈ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಆದ್ರೆ ನಾವೇನಾದ್ರೂ ರೋಡ್ ಹೋದ್ರೆ ಪೊಲೀಸರು ಏನ್ ಹೇಳೋದಂದ್ರೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ನೀವು ಇಲ್ಲಿಂದ ಹೋಗಿ ಅಂತ. ನಾವು ಸಾರ್ವಜನಿಕರೇ, ನಮಗ್ ತೊಂದರೆ ಆಗಿದೆ ಅಂತಾನೆ ನಾವ್ ಇಲ್ಲಿ ಬಂದಿರೋದು. ಆದ್ರೆ ನೀವು ನಿಮ್ಮ ಕಾನೂನನ್ನ ಬಳಸೋದು ಯಾವಾಗ ಅಂದ್ರೆ ನಮ್ಮನ್ನ ಆಚ ಕಡೆ ನಮ್ ಬಾಯಿ ಮುಚ್ಚೋಕೆ. ಬಂಧುಗಳೇ, ನಮ್ಮೆಲ್ರಿಗೂ ಒಂದು ನೆನಪಿರ್ಲಿ, ಈ ಪೊಲೀಸ್ ಪಿ ಸಿ ಇಂದ ಹಿಡಿದು I G ವರ್ಗು ಅಥವಾ ಡಿ ಸಿ ವರ್ಗು ಅಥವಾ ಒಬ್ಬ ಕ್ಲರ್ಕ್ ಇಂದ ಹಿಡಿದು ಡಿ ಸಿ ಅಥವಾ ಸೆಕ್ರೆಟರಿ ವರ್ಗು, ಚೀಫ್ ಸೆಕ್ರೆಟರಿ ವರ್ಗು, ಇವರೆಲ್ಲರಿಗೂ ಲಕ್ಷಾಂತರ ಜನರ ಅಪ್ಲಿಕೇಶನ್ ಹಾಕಿ ಅದರಲ್ಲಿ ಕೇವಲ ಯ- ಹತ್ತು ಏನು ನೂರ್ ನೂರ್ ಜನ ಸೆಲೆಕ್ಟ್ ಆಗಿ ಆ ನೂರ್ ಜನರಿಗೆ ಒಳ್ಳೆ ತರಬೇತಿ ಕೊಟ್ಟು ಕಡೆಗೆ ಇವ್ರ ಕೈಲಿ ಪ್ರಮಾಣ ಪ್ರಮಾಣ ಮಾಡಿಸ್ತಾರೆ. ನಾನು ಈ ದೇಶಕ್ಕೆ, ಈ ಮಣ್ಣಿಗೆ, ಈ ಜನರಿಗೆ ನಾನು ದುಡಿತೇನೆ, ಸೇವೆ ಸಲ್ಲಿಸ್ತೇನೆ, ನಾನು ಯಾವುದೇ ಮೋಸ ಮಾಡಲ್ಲ, ಯಾವುದೇ ವ್ಯಕ್ತಿ ಪರವಾಗಿ ನಿಲ್ಲಲ್ಲ, ಕಾನೂನನ್ನ ಪಾಲನೆ ಮಾಡ್ತೀನಿ ಅಂತ ಪ್ರಮಾಣ ಮಾಡಿ ಈ ಆಸನಗಳಿಗೆ ಬಂದು ಕೂತ್ಕೊಂಡವರು ಇವ್ರು ಮಾಡ್ತಾ ಇರೋಂತ ಕೆಲಸ ನಿಜವಾಗ್ಲೂ ಎಲ್ಲ ಅಧಿಕಾರಿ ವರ್ಗದವರೇ, ಒಂದೇ ಒಂದ್ಸರಿ ನೀವು ಪ್ರಮಾಣ ಮಾಡ್ತೀರಲ್ಲ, ಆ ಪ್ರಮಾಣನ ನೆನ್- ನೆನ್ಸ್ಕೊಳ್ಳಿ. ನಿಮಗೆ ನಿಜವಾಗ್ಲೂ ಮಾನ ಮರ್ಯಾದೆ ಅಥವಾ ಘನತೆ ಅಥವಾ ಸ್ವಾಭಿಮಾನ ಅನ್ನೋದಿದ್ರೆ ನೀವು ನಿಮ್ಮ ಉದ್ಯೋಗದ ಏನು ಉದ್ಯೋಗ ತಗೊಳ್ಳುವಾಗ ನೀವು ಪ್ರಮಾಣ ಮಾಡ್ತೀರಲ್ಲ, ಆ ಪ್ರಮಾಣ ವಚನ ಒಂದ್ಸರಿ ರೀಕಾಲ್ ಮಾಡ್ಕೊಳ್ಳಿ. ನಾನು ಏನಂತ ಪ್ರಮಾಣ ಮಾಡಿ ಈ ಉದ್ಯೋಗ ಬಂದಿದ್ದೇನೆ, ನಾನು ಯಾವ ರೀತಿ ಬದುಕ್ತಾ ಇದ್ದೇನೆ, ಈ ತರ ಜೀವನ ನನಗೆ ಬೇಕಾ ಅಂತ ಒಂದ್ಸರಿ ನೀವು ನಿಜವಾಗ್ಲೂ ನಿಮ್ಮ ಆತ್ಮಸಾಕ್ಷಿನ ಪ್ರಶ್ನೆ ಮಾಡ್ಕೊಳ್ಳಿ. ನಾವ್ಯಾರು ಇಲ್ಲಿ ಪಾಕಿಸ್ತಾನದಿಂದ ಓಡ್ ಬಂದವರಲ್ಲ ಅಥವಾ ಬೇರೆ ದೇಶದಿಂದ ಆರಿ ಆರಿ ರೀತಿ ಬಂದವರಲ್ಲ, ಇಲ್ಲೇ ಇದ್ದಂತವ್ರು. ಇಲ್ಲೇ ನಮ್ಮ ನಮ್ಮ ಇಡೀ ಏನು ಸಾವಿರಾರು ವರ್ಷಗಳ ಇತಿಹಾಸ ಇಂಥವ್ರವರು. ನಮಗೆ ಜಾಗ ಕೊಡ್ಲಿಕ್ಕೆ ನಿಮ್ಗೆ ಹದಿನೆಂಟು ಕಿಲೋಮೀಟರ್ ಅಡ್ಡ ಬರುತ್ತೆ. ಅದೇ ಯಾವನ ಜಪಾನ್ ಅವನು, ಜರ್ಮನಿ ಅವನು ಬಂದು ಫ್ಯಾಕ್ಟ್ರಿ ಮಾಡಕ್ಕೆ ನಿಮ್ಗೆ ಹದಿನೆಂಟು ಕಿಲೋಮೀಟರ್ ಅಡ್ಡ ಬರಲ್ಲ. ಈಗ ಇರೋ ಜಮೀನುಗಳನ್ನೆಲ್ಲ ದೋಚ್ತಾ ಇರೋರು ಯಾವ್ದೋ ಭೂಮಾಫಿಯಾಗಳೆಲ್ಲ ಇದೇ ಸರ್ಕಾರದವರು. ಆನೇಕಲ್ ತಾಲೂಕಲ್ಲಿ ನಾಲ್ಕು ಕೆ ಎಚ್ ಬಿಗಳಾಗಿದೆ. ಮೊದಲನೇ ಕೆ ಎಚ್ ಬಿ ನಲ್ಲಿ ಇನ್ನು ಹತ್ತು ಪರ್ಸೆಂಟ್ ಖಾಲಿ ಇದೆ. ಇಡೀ ಬೆಂಗಳೂರಲ್ಲಿ ಹಳೇದಾದಂತ ಕೆ ಡಿ ಬಿ ಪೀಣ್ಯದಲ್ಲಿ ಇನ್ನೂ ಹನ್ನೆರಡು ಪರ್ಸೆಂಟ್ ಖಾಲಿ ಇದೆ. ಇವತ್ತು ಆನೇಕಲ್ಲಲ್ಲಿ ನಾಲ್ಕು ಕೆ ಎಚ್ ಬಿಗಳಾಗಿದೆ. ಒಂದನೇ ಕೆ ಎಚ್ ಬಿ ನಲ್ಲಿ ಪೂರ್ತಿಯಾಗಿ ಕವರ್ ಆಗಿಲ್ಲ, ಎರಡನೇ ಕೆ ಎಚ್ ಬಿ ನಲ್ಲಿ ಹತ್ತು ಪರ್ಸೆಂಟ್ ಬಂದಿಲ್ಲ, ಮೂರನೇ ಕೆ ಎಚ್ ಬಿ ನಲ್ಲಿ ಎಂಟು ಪರ್ಸೆಂಟ್ ಬಂದಿಲ್ಲ. ಈಗ ನಾಲ್ಕನೇ ಕೆ ಎಚ್ ಬಿ ಇಡೀ ಪ್ರಪಂಚ ಅಂದ್ರೆ ಏಷ್ಯಾ ಖಂಡದಲ್ಲೇ ದೊಡ್ಡ ದೊಡ್ಡದಾದಂತ ಒಂದು ಕೆ ಎಚ್ ಬಿ ಮಾಡ್ತಿದ್ದಾರೆ. ಯಾರು ಉದ್ಧಾರಕ್ಕೋಸ್ಕರ? ನಮ್ಮ ಜಮೀನುಗಳನ್ನ ಯಾವನಿಗೋ ಮಾರಿ ನಮ್ಮ ಹೊಟ್ಟೆ ಮೇಲೆ ಮಾಡುದು ಹೊಡೆದು ಬೇರೆಯವ್ರಿಗೆ ಕೊಡೋದಕ್ಕೆ ನೀವು ನಿಮ್ಗೆ ಎಲ್ಲಾ ಕಾನೂನುಗಳು ಕಾಣಿಸುತ್ತೆ. ನಮಗ್ ಕೊಡ್ಬೇಕಂತ ಕಾನೂನು ಮಾಡಿರ್ತಕ್ಕಂಥದ್ದು ಈ ಕೋಲೆ ಬಸವರಿಗೆ ಗೆಜೆಟ್ ಆಗಿದೆ, ಆರ್ಡರ್ ಆಗಿದೆ. ಆಮೇಲೆ ನಮ್ಮ ಜಮೀನುಗಳನ್ನ ಮುಟ್ಟಬಾರ್ದಂತ ಆದೇಶಗಳಾಗಿದೆ. ಇದೇ ಫಾರ್ಮ್ ಫಿಫ್ಟಿ ಫಿಫ್ಟಿ ತ್ರೀ ನಲ್ಲಿ ಹೈಕೋರ್ಟ್ ಆರ್ಡರ್ ಆಗಿದೆ. ಅದನ್ನ ಕೊಡೋ ಯೋಗ್ಯತೆಗಳಿಲ್ಲ ನಿಮ್ಗೆ. ಬೇರೆಯವ್ರಿಗೆಲ್ಲ ಕರೆದು ಕರೆದು ಈ ಆನೇಕಲ್ ತಾಲೂಕಿನ ಮಣ್ಣನ್ನು ಕೊಡ್ತಾ ಇದ್ದೀರಾ. ಯಾಕಂದ್ರೆ ಈ ಮಣ್ಣಿನ ಬೆಲೆ ಅಷ್ಟೇ ಆಗಿದೆ. ಅದಕ್ಕೇನೆ ನೀವು ಓದಿರೋದೊಂದು ಡಿಗ್ರಿಗಳು ಮಾಡ್ಕೊಂಡು ಪ್ರಮಾಣ ವಚನ ಮಾಡಿ ಏನ್ ನಾನ್ ಸಭ್ಯ ನಾನ್ ಸಾಚ ಅನ್ಕೊಂಡ್ ಬಂದು ಇಲ್ಲಿ ತಲೆ ಒಡೆ ಕೆಲಸ ಮಾಡ್ತಿದ್ದೀರಾ. ಅದ್ ಇನ್ನೊಂದ್ ಹೇಳ್ಬೇಕಾಗುತ್ತೆ. ದಯವಿಟ್ಟು ನಮ್ಮ ಬಾಯಲ್ಲಿ ಎಲ್ಲಾ ಬರ್ಸೋದು ಬೇಡ. ನಿಮ್ಮ ಅಧಿಕಾರಾವಧಿನಲ್ಲಿ ಏನೆಲ್ಲ ನಿಮ್ಮ ಕೈಯಲ್ಲಿ ಈಗ ಒಂದು ಪೊಲೀಸ್ ಪೇದೆ ಸುಮ್ ಸುಮ್ನೆ ಸಿಕ್ಕಿರೋದಂತಲ್ಲ, ಅದೊಂದು ಪುಣ್ಯದ ಕೆಲಸ. ಆ ಒಬ್ಬ ಪೇದೆ ಮನಸ್ಸು ಮಾಡಿದ್ರೆ ಎಷ್ಟು ಜನಕ್ಕೆ ಅನುಕೂಲ ಮಾಡ್ಬೋದು ಗೊತ್ತಾ? ಒಬ್ಬ ಡಿ ಸಿ ಆದವ್ರು, ಒಬ್ಬ ಇನ್ಸ್ಪೆಕ್ಟರ್ ಆದ್ರೆ ಎಷ್ಟು ಒಳ್ಳೆ ಕೆಲಸ ಮಾಡ್ಬೋದು ಗೊತ್ತಾ? ಅದೇ ರೀತಿ ಒಬ್ಬ ದಂಡಾಧಿಕಾರಿ ಇಡೀ ತಾಲೂಕಿಗೆ ನ್ಯಾಯ ಕೊಡಿಸ್ಬೋದ್ರಿ. ನ್ಯಾಯ ಏನಾದ್ರೂ ನಿಮ್ಮನ್ನ ಕೇಳಕ್ ಬಂದ್ರೆ ನೋಡ್ರಿ ಕಾನೂನಲ್ಲಿ ಇದೇ ಇದೆ, ಕಾನೂನು ಉಲ್ಲಂಘನೆ ಮಾಡಲ್ಲ ಅಂತ. ಏ ಆರ್ ಗಂಟೆಗೆ ಬಂದು ಒಂಬತ್ತು ಗಂಟೆಗೆ ಹೋಗೋರು ಕಾನೂನಲ್ಲಿ ಬರ್ದಿದ್ಯಾ? ಆ ನಿಮ್ಮ ಏನು ಚಲನವಲನ ಬುಕ್ಕಲ್ಲಿ ಸೈನ್ಗಳು ಮಾಡ್ತಾ ಇದ್ದೀರಾ ನೀವು? ಯಾವ್ದು ಮಾಡಿದೀರಾ? ಹೋಗ್ಲಿ, ನೀವು ಬಂದಾಗಿಂದ ಎಷ್ಟು ಜನ ದಲಿತರಿಗಾಗ್ಲಿ ಅಥವಾ ಬಡವರಿಗೆ ನಿಮ್ಮ ಕಡೆಯಿಂದ ಅನುಕೂಲ ಆಗಿದೆ ತೋರಿಸಿ. ನೀವು ಇಂಥ ಕೆಲಸ ಮಾಡ್ಲಿಕ್ಕೆ ಆನೇಕಲ್ನೇ ಯಾಕೆ ಆಯ್ಕೆ ಮಾಡ್ಕೊಳ್ತೀರಾ? ಇಲ್ಲಿ ಪ್ರಜ್ಞಾವಂತರಿದ್ದಾರೆ, ಪ್ರಶ್ನೆ ಮಾಡೋರಿದ್ದಾರೆ, ದಲಿತ ಸಂಘಟನೆಗಳಿದ್ದಾರೆ. ದಯವಿಟ್ಟು ನಿಮ್ ಕೈಲಿ ಕೆಲಸ ಮಾಡಿಲ್ಲ ಆಗಿಲ್ಲ ಅಂದ್ರೆ ಓಡೋಗ್ರಿ. ಕೋಟ್ಯಂತರ ರೂಪಾಯಿ ದುಡ್ಡು ಕೊಟ್ಟು ಬಂದಿದೀವಿ ಅಂತ ಬೇರೆ ಹೇಳ್ಕೊಳ್ತೀರಾ. ಅಂತ ಕೆಲಸ ಯಾಕ್ರಿ ಬೇಕು? ಕೋಟ್ಯಂತರ ರೂಪಾಯಿ ಕೊಟ್ಟು ಬಂದಿಲ್ಲಿ ದುಡಿಯಂತದ್ದು ಏನಿದೆ ನಿಮ್ದು? ಅದೇ ಬಿಸ್ನೆಸ್ ಮಾಡ್ಬೋದಲ್ಲ ನೀವು. ಕೋಟ್ಯಂತರ ರೂಪಾಯಿ ಇಟ್ರೆ ನೀವು ವಾಲಂಟ್ರಿ ತಗೊಂಡ್ರೆ ಇನ್ನೊಬ್ಬನಿಗೆ ಅವಕಾಶ ಮಾಡ್ಕೊಡ್ಬೋದು, ಇನ್ನೊಬ್ಬ ಒಂದು ಪ್ರಜೆ ಒಂದು ಸರ್ಕಾರಿ ಉದ್ಯೋಗ ತಗೊಂಡು ಸೇವೆ ಸಲ್ಲಿಸಬಹುದು. ದಯವಿಟ್ಟು ಪ್ರಪಂಚ ನೋಡ್ತಿದೆ, ಜನ ನೋಡ್ತಿದೆ, ನೀವು ಯಾವ ರೀತಿ ನಡ್ಕೊಳ್ತಾರೋ ನಿಮ್ ಮಕ್ಕಳು ಅದೇ ರೀತಿ ನಡ್ಕೊಳ್ತಾರೆ. ನೀವು ಯಾವ ರೀತಿ ಬದುಕ್ತಿರೋ ಸಮಾಜನೂ ಅದೇ ರೀತಿ ಹೋಗುತ್ತೆ. ಸಮಾಜಕ್ಕೆ ಮಾದರಿಯಾಗಿ ಬದುಕಿ. ದಯವಿಟ್ಟು ಈ ಏನು ಅಕ್ರಮವಾಗಿ ಮಾಡಿರ್ತಕ್ಕಂತ ಆದೇಶಗಳನ್ನ ರದ್ದು ಮಾಡಿ ಇನ್ಮೇಲಾದ್ರೂ ಮನುಷ್ಯ ಬದುಕ್ರಿ. ಮನುಷ್ಯ ಅಂದ್ರೆ ಮಾಡಿದ ತಪ್ಪು ಇನ್ನೊಂದ್ಸರಿ ಮಾಡಲ್ಲ, ಅದಕ್ಕೆ ಅವನು ಮನುಷ್ಯ ಅಂತಾನೆ. ನೀವು ಕೋಟ್ಯಂತರ ರೂಪಾಯಿ ಕೋಟಿ ಇಲ್ಲಿ ಬರೋದು, ಮತ್ತೆ ನಿಮ್ ಕಾನೂನುಗಳು ಹೇಳೋದು, ಇದೇ ಕಾನೂನು ನಮ್ಮನ್ನ ಪ್ರಶ್ನೆ ಮಾಡ್ತಿದೆ, ನಾವು ಕಾನೂನು ಬಿಟ್ಟೇನು ಮಾಡಲ್ಲ ಅಂತ. ಕಾನೂನು ಬಿಟ್ಟು ಏನೂ ಮಾಡಲ್ಲ ಅಂದಿದ್ರೆ ಈ ನಾವ್ಯಾಕೆ ಹೋರಾಟ ಮಾಡ್ಬೇಕಾಗಿತ್ತು? ನಾವು ಒಂದು ತಿಂಗಳಿಂದ ಈ ಹೋರಾಟ ಮಾಡ್ಬೇಕಂತ ಎಲ್ಲಾ ಕಡೆ ಪೋಸ್ಟ್ಗಳು ನಿಮ್ ಮಾಹಿತಿ ಬಂದಾಗ ಕರೆದು ಈ ತರ ಆಗಿದೆ, ತಪ್ಪಿದೆ ತಪ್ಪಾಗಿದೆ, ಅದನ್ನ ಸರಿ ಮಾಡ್ಕೊಳ್ತೀವಿ ಅಂತ ಹೇಳ್ಬೋದಿತ್ತಲ್ಲ. ಯಾಕೆ ನೀವು ಆ ಮನ್ಸು ಮಾಡಿಲ್ಲ ಅಂದ್ರೆ ನೀವೆಲ್ಲರೂ ಒಂದೇ ಆಗಿದ್ದೀರಾ. ಅದೇನು ಹೇಳ್ತಾರಲ್ಲ, ಎಲ್ಲಾ ಒಂದೇ ಬಳ್ಳಿಯ ಒಂದೇ ಮರದ ಬಳ್ಳಿಗಳು ನೀವು, ಎಲ್ರಿಗೂ ಸೇರಿದೆ. ಹಾಗಾಗಿ ನೀವು ಅದನ್ನ ಮಾತಾಡಕ್ ಹೋಗಲ್ಲ. ನಾನು ಈ ನಮ್ಮ ಸಂಘಟನೆಗಳ ಪರವಾಗಿ ಕೇಳ್ಕೊಳ್ಳೋದೇನಂದ್ರೆ, ನಿಮಗೆ ಒಂದು ಅತ್ಯುತ್ತಮವಾದ ಅವಕಾಶ ಸಿಕ್ಕಿದೆ, ಪುಣ್ಯದ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ ಪೊಲೀಸರಿಗೆ ಮತ್ತು ಕಂದಾಯ ಇಲಾಖೆಗೆ. ದಯವಿಟ್ಟು ಆ ಅಧಿಕಾರನ ಬಳಸ್ಕೊಂಡು ಯಾರು ಅಬಲರು, ಯಾರು ಕೈಲಾದವರಿದ್ದಾರೆ ಅಂತವರಿಗೆ ನೀವು ಸಹಾಯ ಮಾಡಿ ಅವರನ್ನ ಮುನ್ನೆಲೆಗೆ ತರಂತ ಕೆಲಸ ಮಾಡಿ. ಹೋಗಿ ಬರೀ ಏನ್ ಈ ಆನೇಕಲ್ ತಾಲೂಕಲ್ಲಿ ಬಿದ್ದಿರೋ ಬಿಲ್ಡರ್ಗಳಿಗೆ ನೀವು ಬೂಟ್ ಹಾಕೋ ಕೆಲಸ ಮಾಡಬೇಡಿ.
ಆಮೇಲೆ ಅದು ನಿಮ್ ಮಕ್ಕಳಿಗೆ ತಗುಲುತ್ತೆ, ನಿಮ್ ಮನೇಲೆ ಫ್ಯಾಮಿಲಿಗಳಲ್ಲಿ ಕಾಣಿಸುತ್ತೆ. ಪೊಲೀಸರಿಗೆ ನಾನೊಂದು ಕಿವಿ ಮಾತು ಹೇಳೋದು ಏನಂದ್ರೆ, ಮೊನ್ನೆ ಆ ಟೀಮ್ ಇಂಡಿಯಾ ಗೆದ್ದ ಟ್ವೆಂಟಿ ಟ್ವೆಂಟಿನಲ್ಲಿ ಗೆದ್ದಾಗ ಆ ಅಧಿಕಾರಿಗಳ ಏನು ರಾಜಕಾರಣಿಗಳು ಮಾಡಿದಂತ ಅವಾಂತರಕ್ಕೆ ಇಡೀ ಪೊಲೀಸ್ ಇಲಾಖೆನ ಬಲಿ ಮಾಡಿದ್ರು. ನೀವು ಅಷ್ಟೇ ಅದನ್ನ ಜ್ಞಾಪಕ ಇಟ್ಕೊಳ್ಳಿ. ಈ ರಾಜಕಾರಣಿಗಳು ನಿಮ್ಮನ್ನೆಲ್ಲ ಬಳಸ್ಕೊಳ್ತಾರೆ, ಅವ್ರಿಗೆ ಕತ್ತಿಗೆ ಬಂದಾಗ ನಿಮ್ಮನ್ನೆಲ್ಲ ಎತ್ತಿ ಬಿಸಾಕ್ತಾರೆ. ಮತ್ತೆ ನಾನು ಇನ್ನೊಂದು ಮುಖ್ಯವಾದ ವಿಚಾರ ಪ್ರಸ್ತಾಪ ಮಾಡ್ಬೇಕಾಗಿರ್ತಕ್ಕಂಥದ್ದು, ನಮ್ಮ ತಾಲೂಕಿನ ಮೊದಲ ಪ್ರಜೆ ಶಾಸಕರು ಇಷ್ಟೆಲ್ಲ ಸಮಸ್ಯೆಗಳು ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಿದೆ ಅನ್ನೋದು ನಿಮ್ಮ ಗಮನಕ್ಕೆ ತಂದು ನಿಮ್ಮ ಕ್ಷೇತ್ರದಲ್ಲಿ ಇಷ್ಟೆಲ್ಲ ಅನ್ಯಾಯ ನಡೀತಾ ಇದೆ ಅಂದ್ರೆ ನೀವ್ ಏನು ಕ್ರಮ ತಗೊಳ್ತಾ ಇದ್ದೀರಾ? ನಿಮ್ಮದೇ ಸರ್ಕಾರ ಈಗ ಕರ್ನಾಟಕದಲ್ಲಿದೆ ಮತ್ತು ನೀವು ಯಾವ ಯಾರ ಪರವಾಗಿ ಕೆಲಸ ಮಾಡ್ತಿದ್ದೀರಾ? ದಯವಿಟ್ಟು ನೀವು ಈ ವಿಷಯನ.